ಜೂಮ್ ಮಾಡೋದ್ರ ನಡ್ಗೋದು ಜಾಸ್ತಿ ಆಗುತ್ತೆ ಅಲ್ವಾ?
ಹ್ಞೂ
ಲೈವ್ ಬರ್ತಾ ಇದೆಯಾ?
ಸಾಕಣ ಅಷ್ಟೇ.
ಬರ್ತಾ ಇದ್ದಾರೆ ನೋಡು,
ಯೂಟ್ಯೂಬ್.
ಎರಡರಲ್ವೇ ಕೆಳಗಡೆ ತಗೊಂಡೋಗಿ ಇದು ಮಾಡಿ ನಿಲ್ಲಿಸ್ಬಿಡವ.
ಹ್ಞೂ.
ಹ್ಞೂ, ಈ ಕೆಳಗಡೆಗೆ ಇಲ್ಲಿ ಇದು ನೋಡಿ. ನಮಸ್ತೆ ಸ್ನೇಹಿತರೆ, ಇದು ನಮ್ಮ ಕಬಿನಿ ಜಲಾಶಯದ ಒಂದು ಸುಂದರ ದೃಶ್ಯ. ಯಾಕೆ ಕಂಗೊಳಿಸೋ ಹಾಗೆ ಮಾಡಿದ್ದಾರೆ ನೀರಾವರಿ ಇಲಾಖೆಯವರು. ಅದೇ ರೀತಿ ನಮ್ಮ ಜಲಾಶಯದಿಂದ ಈ ಸರಿ ಏನು ತಮಿಳುನಾಡಿಗೆ ಏನು ನಮ್ಮ ಜಲಾಶಯದ ಮೂರು ಪಟ್ಟಷ್ಟು ನೀರು ತಮಿಳುನಾಡಿಗೆ ಹರಿದೋಗಿದೆ. ಅದರಿಂದ ಇವಾಗ ಯಥೇಚ್ಛವಾಗಿ ನೀರು ಹೋಗಿದೆ. ಇನ್ನೂ ಬ್ರಿಡ್ಜಿಂದ ಕೆಳಗಡೆಗೆ ನೀರು ಇದಾಗಿಲ್ಲ. ಇವಾಗಲೇ ನಾಳಿದ್ದು ಸೋಮವಾರ ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸೋದಕ್ಕೆ ಅಂತೇಳಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆಗೆ ಕಬಿನಿ ಜಲಾಶಯಕ್ಕೆ ಬರ್ತಾರೆ. ಆದ ಕಾರಣ ಸಕಲ ಸಿದ್ಧತೆಗಳು ನಡೀತಾ ಇದೆ ಕಬಿನಿ ಜಲಾಶಯದಲ್ಲಿ. ಅದೇ ರೀತಿಯಲ್ಲಿ ನಮ್ಮ ಕಬಿನಿ ಜಲಾಶಯವನ್ನು ಇವಾಗ ದೀಪಾಲಂಕಾರಗಳಿಂದ ಕಂಗೊಳಿಸೋ ರೀತಿಯಲ್ಲಿ ಶೃಂಗಾರವನ್ನು ಮಾಡಿದ್ದಾರೆ. ಒಂದು ರೀತಿ ಮನೋಹರವಾದ ದೃಶ್ಯ. ಕಬಿನಿ ಜಲಾಶಯದ ಏನು ಹೊರ ಹರಿವಿನ ನೀರಿಗೆ ಏನು ದೀಪಾಲಂಕಾರವನ್ನು ಮಾಡಿದ್ದಾರೆ, ಅದು ಮೂರು ಬಣ್ಣಗಳಲ್ಲಿ ಕಾಣ್ತಾ ಇದೆ. ಕೇಸರಿ, ಬಿಳಿ, ಹಸಿರು ಬಣ್ಣಗಳಿಂದ ಏನು ಕಂಗೊಳಿಸೋ ರೀತಿಯಲ್ಲಿ ಕಬಿನಿ ಜಲಾಶಯದ ಅಣೆಕಟ್ಟೆ ಮೇಲಿನ ನಾಲ್ಕು ದ್ವಾರ ಮುಖ್ಯ ದ್ವಾರಗಳ ಮುಖ್ಯ ದ್ವಾರಗಳನ್ನು ದೀಪಾಲಂಕಾರದಿಂದ ಕಂಗೊಳಿಸೋ ರೀತಿಯಲ್ಲಿ ಏನು ದೀಪಾಲಂಕಾರವನ್ನು ಮಾಡಿದ್ದಾರೆ. ಇದು ಏನು ಸೌಂದರ್ಯವಾಗಿ ಕಾಣ್ತಾ ಇದೆ. ಬ್ರಿಡ್ಜ್ ಮೇಲೆ ನೀರು ಹೋಗಲಿಲ್ಲ ಅಂತಂದಿದ್ರೆ ಬ್ರಿಡ್ಜಲ್ಲಿ ಅನೇಕ ಜನ ಬಂದು ನಿಂತ್ಕೊಂಡು ನೋಡೋರು. ಈಗ ಬ್ರಿಡ್ಜ್ ಮೇಲೆ ನೀರು ಹೋಗ್ತಾ ಇರೋದ್ರಿಂದ ಈ ಜ.
ಒಂದು ರೀತಿ ಹಳೆ ಬ್ರಿಡ್ಜು ಮುಳುಗಿರೋದ್ರಿಂದ ಈ ಮುಂಬದಿ ಭಾಗಕ್ಕೆ ಬಂದು ಏನು ಈ ಕಬಿನಿ ಜಲಾಶಯವನ್ನು ನೋಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೇ ಈ ಗಿಡ ಮರಗಳ ತೆರೆಯಲ್ಲಿ ಬಂದು ನಾವಿವಾಗ ಇದನ್ನು ಇದು ಮಾಡಿದ್ದೀವಿ. ಇಲ್ಲಿ ನಿಮಗೆ ತೋರಿಸೋದಕ್ಕೆ ಅಂತಲೇ ನಾವು ಈಗಾಗಲೇ ಇಲ್ಲಿ ಗಿಡ ಪೊದೆಗಳು ಇದ್ರ ಮಧ್ಯದಿಂದ ಬಂದು ಕಬಿನಿ ಜಲಾಶಯವನ್ನು ಏನು ನಾವು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇವಾಗ ಅಣೆಕಟ್ಟೆ ಮೇಲೆ ಹೋಗುವಂಥ ಪ್ರಯತ್ನನೂ ಕೂಡ ಮಾಡ್ತೀವಿ. ಅಲ್ಲೂ ಕೂಡ ನಿಮಗೆ ಯಾವ ರೀತಿ ಲೈಟ್ ಕೊಂಡಿದ್ದಾರೆ ಜಲಾಶಯದ ಅಧಿಕಾರಿಗಳು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬರುವಿಕೆಯನ್ನು ಅದ್ಧೂರಿಯಾಗಿ ಮಾಡೋದಕ್ಕೆ ಅದು ತುಂಬಿರೋದ್ರಿಂದ ಇದೇ ಪ್ರಪ್ರಥಮ ಬಾರಿಗೆ ಜಲಾಶಯವನ್ನು ದೀಪಾಲಂಕಾರಗಳಿಂದ ಕಂಗೊಳಿಸುವ ಹಾಗೆ ಮಾಡಿದ್ದಾರೆ. ನಾಲ್ಕು ಗೇಟ್ಗಳ ಮುಖಾಂತರ ನೀರು ಹೊರ ರೀತಿಯಿರೋದ್ರ ಮೇಲೇ ಏನು ಎಲ್ ಇ ಡಿ ಬಲ್ಬ್ಗಳನ್ನ ಹಾಕಿದ್ದಾರೆ. ಅದು ಎಲ್ಲೋ ಒಂದು ರೀತಿ ಮೂರು ಬಣ್ಣಗಳಾಗಿ ನೀರು ಹೊರಗಡೆ ಹರಿಯೋ ರೀತಿಯಲ್ಲಿ ಕಾಣ್ತಾ ಇದೆ. ಒಂದು ರೀತಿ ಮನೋಹರವಾಗಿದೆ ದೃಶ್ಯ. ಇದು ಕಬಿನಿ ಜಲಾಶಯ. ಇದು ಹೊರ ಹರಿವಿನ ಜಾಗ, ನಮಗೇನು ಕಾಣ್ತಾ ಇಲ್ಲ. ಇದು ಬ್ರಿಡ್ಜು ಮುಳುಗಡೆ ಆಗಿದೆ. ಈ ಬ್ರಿಡ್ಜು ಮುಳುಗಡೆ ಆಗಿರೋದ್ರಿಂದ ಇಲ್ಲೂ ಕೂಡ ಯಾರೂ ಓಡಿ ನೋ ಬಂದು ನೋಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಕಬಿನಿ ಜಲಾಶಯದ ನಾಲ್ಕು ದ್ವಾರಗಳಿಗೆ, ಮುಖ್ಯ ದ್ವಾರಗಳಿಗೆ, ಏನು ತಮಿಳುನಾಡಿಗೆ ಹರಿದು ಹೋಗುವಂಥ ನೀರಿನ ಮುಖ್ಯ ದ್ವಾರಗಳಿಗೆ ಏನು ಎಲ್ ಇ ಡಿ ಬಲ್ಬ್ಗಳನ್ನು ಹಾಕಿದ್ದಾರೆ. ಇದು ಎಲ್ಲೋ ಒಂದು ರೀತಿ ಕಂಗೊಳಿಸ್ತಾ ಇದೆ. ಪ್ರವಾಸಿಗರು ಅಷ್ಟೇ ಹಗಲು ಸಮಯದಲ್ಲಿ ಬಂದು ಹೋಗಿರ್ತಾರೆ. ರಾತ್ರಿ ಸಮಯದ ಈ ದೃಶ್ಯ ಸಿಕ್ಕೋದು ತುಂಬ ಕಷ್ಟವಾಗಿದೆ. ಹಾಗಾಗಿ ನಮ್ಮ ಜನತಾ ತೀರ್ಪು ಸುದ್ದಿವಾಹಿನಿಯ ವೀಕ್ಷಕರಿಗೆ ಇದೊಂದು ಮನೋಹರವಾದ ದೃಶ್ಯವನ್ನು ನೇರ ಪ್ರಸಾರದಲ್ಲಿ ತೋರಿಸುವಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಏನು ಫೇಸ್ಬುಕ್ ಪೇಜ್ ಇದೆ ಜನತಾ ತೀರ್ಪು, ಇದು ನಿಮ್ಮ ಸುದ್ದಿವಾಹಿನಿ. ದಯವಿಟ್ಟು ನಮ್ಮ ಕಬಿನಿ ಸುತ್ತಮುತ್ತಲೂ ಹಾಗೂ ನಮ್ಮ ಎಚ್ ಡಿ ಕೋಟೆ ಸರಗೂರು ತಾಲೂಕಿನ ವರದಿಗಳು ಇದರಲ್ಲಿ ಪ್ರಸಾರವಾಗ್ತವೆ. ಹಾಗಾಗಿ ದಯವಿಟ್ಟು ನಮ್ಮ ಸುದ್ದಿವಾಹಿನಿಯನ್ನು ಫಾಲೋ ಮಾಡಿ. ಈ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಾಳೆ ಕಬಿನಿ ಜಲಾಶಯವನ್ನು ರಾತ್ರಿ ಸಮಯದಲ್ಲಿ ನೋಡೋದಕ್ಕೆ ಬರೋರು, ಇಷ್ಟ ಇರೋರು, ಹತ್ತಿರದಲ್ಲಿರೋರು ಬಂದು ಕಬಿನಿ ಜಲಾಶಯವನ್ನು ವೀಕ್ಷಣೆ ಮಾಡ್ಬೋದು. ಯಾಕೆಂದರೆ ಕೆಳಭಾಗದ ಬಿದರಳ್ಳಿ ಸರ್ಕಲಿಂದ ಬಂದರೆ ರಾತ್ರಿ ಸಮಯದಲ್ಲಿ ನಿಮಗೆ ಒಂದು ಮನೋಹರವಾದ ದೃಶ್ಯ ಸಿಗುತ್ತೆ ಆ ಕಡೆ. ಹಾಗಾಗಿ ಮೇಲ್ಭಾಗದಿಂದನೇ ಬರಬೇಕಾಗಿ ತಿಳ್ಕೊತೀವಿ. ಇವಾಗ ಏನು ಚೆಕ್ ಮಾಡಿ ಲೈಟನ್ನು ಆಫ್ ಮಾಡ್ತಾ ಇದ್ದಾರೆ. ಹಾಗೇನೆ ಇವಾಗ ಲೈಟ್ ಆಫ್ ಆಗಿದೆ. ನಾಳೆ ಸಂಪೂರ್ಣವಾಗಿ ಪೂರ್ತಿ ಉರಿಯುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಹಾಗಾಗಿ ನಾಳೆ ತಾವು ದಯವಿಟ್ಟು ಕಬಿನಿ ಜಲಾಶಯ ನಮ್ಮ ಎಚ್ ಡಿ ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕಿನ ವೀಕ್ಷಕರು ಬಂದು ಬೇಕಾದ್ರೆ ನೇರ ನೇರವಾಗಿ ಕಬಿನಿ ಜಲಾಶಯವನ್ನು ವೀಕ್ಷಣೆ ಮಾಡ್ಬೋದು.
ಇದು ಕಬಿನಿ ಜಲಾಶಯದ ಸುಂದರವಾದ ಒಂದು ನೋಟ. ಐವತ್ತು ವರ್ಷದಲ್ಲಿ ಯಾವ ಸರಿಯೂ ಈ ಥರ ದೀಪಾಲಂಕಾರ ಮಾಡಿರಲಿಲ್ಲ, ಈ ಸರಿ ಆ ರೀತಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಹತ್ತಿರದ ಸರಗೂರು ಮತ್ತು ಎಚ್ ಡಿ ಕೋಟೆ ತಾಲೂಕಿನ ಹಳ್ಳಿಗಳ ಭಾಗದ ಜನರು ರಾತ್ರಿ ಸಮಯದಲ್ಲಿ ಬಂದು ನೋಡಿದ್ರೆ ಸೂಕ್ತವಾಗಿರುತ್ತೆ, ಕಣ್ತುಂಬ್ಕೋಬೋದು. ನೀವು ಈ ಮನೋಹರ ದೃಶ್ಯವನ್ನು ಕಣ್ತುಂಬ್ಕೋಬೋದು ಅಂತ ತಿಳಿಸ್ತಾ, ಹಾಗೆಯೇ ನಮ್ಮ Janata Theerpu ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ. ಹಾಗೆ ನಾನು.